ಮೂರನೇ ದಿನ sujatha bhat ವಿಚಾರಣೆ ಆಗ್ತಾ ಇದೆ. ವಿದ್ಯಾರ್ಥಿನಿ ananya bhat missing case ಸಂಬಂಧವಾಗಿ ವಿಚಾರಣೆ ಆಗ್ತಾ ಇದೆ. ananya bhat ನನ್ನ ಮಗಳು ಕಾಣೆಯಾಗಿಬಿಟ್ಟಿದ್ದಳು, ಇಲ್ಲಿಗೆ ಬಂದಿದ್ಲು, ಮೆಡಿಕಲ್ ಓದ್ತಾ ಇದ್ದಳು, ಇದೆಲ್ಲ ಇತ್ತಲ್ಲ sujatha bhat ಅವರ ಈ ಒಂದು ಹೇಳಿಕೆಗಳು, ಇದಕ್ಕೆ ಸಂಬಂಧಪಟ್ಟಂತೆಯೇ ವಿಚಾರಣೆ ನಡೀತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿಯ SIT ಆಫೀಸಲ್ಲಿ ವಿಚಾರಣೆ ಆಗ್ತಾ ಇದೆ. sujatha bhat ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ananya bhat ಕಾಣೆಯಾದರು, ಯಾವತ್ತು ಕಾಣೆಯಾದರು, ananya bhat ಯಾರು, ಮಗಳು ಅಂತೇನೋ ಹೇಳಿದ್ದಿರಬೇಕು. ಒಂದ್ಸಲ ಮಗಳು ಅಂತಾರೆ, ಒಂದ್ಸಲ ಫ್ರೆಂಡ್ ಮಗಳು ಅಂತಾರೆ, ನನ್ನ ಮಗಳೇ ಅಲ್ಲ ಅಂತಾರೆ, ಯಾರೋ ಹೇಳಿಕೊಟ್ರು ಅಂತಾರೆ, ನನ್ನನ್ನು ವಶಕ್ಕೆ ತಗೊಂಡು ಕಿಡ್ನ್ಯಾಪ್ ಮಾಡಿಬಿಟ್ಟು ಸ್ಟೇಟ್ಮೆಂಟ್ ತೊಗೊಂಡ್ರು ಅಂತಾರೆ, ಕಾರಲ್ಲಿ ಕೂಡ ಹಾಕ್ಬಿಟ್ಟು ಸ್ಟೇಟ್ಮೆಂಟ್ ತೊಗೊಂಡ್ರು ಅಂತಾರೆ. ಎಲ್ಲ ಹೇಳಿಕೆಗಳ ಹಿನ್ನೆಲೆಯಲ್ಲಿ ಸುಜಾತಾ ಭಟ್ಗೂ ಅನನ್ಯ ಭಟ್ಗೂ ಇದ್ದಿರಬಹುದಾದ ಸಂಬಂಧ ಏನು, ಅದನ್ನು ಪ್ರೂವ್ ಮಾಡಿ. ನಿಮ್ಮ ಮಗಳಾಗಿದ್ದರೆ ಫೋಟೋ ತೋರಿಸಿ, ಅಟ್ಲೀಸ್ಟು ಒಂದು ಬರ್ತ್ ಸರ್ಟಿಫಿಕೇಟ್ ಇರಬೇಕಲ್ಲ, ಅದನ್ನು ಅದು ತೋರಿಸಿ, ದಾಖಲೆ ತೋರಿಸಿ, ಮಾರ್ಕ್ಸ್ ಕಾರ್ಡ್ ತೋರಿಸಿ, ಏನೋ ಒಂದು ವಿಚಾರವನ್ನು ಕೇಳ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಜಾತಾ ಕುಟುಂಬಸ್ಥರ ಕುರಿತು ಮಾಹಿತಿಯನ್ನು ಕೂಡ SIT ಅಧಿಕಾರಿಗಳು ಪಡಿತಾ ಇದ್ದಾರೆ. SIT ಅಧಿಕಾರಿ ಗುಣಪಾಲ್ sujatha bhat ಅವರ ವಿಚಾರಣೆ ಮಾಡ್ತಾ ಇದ್ದಾರೆ. SIT ಪ್ರಶ್ನೆಗಳ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ sujatha bhat ಅವರು. SIT ಒಂದು ಕಡೆ sujatha bhat ಅವರಿಗೆ ಕ್ವಶನ್ ಪೇಪರ್ ಕೊಡ್ತಾ ಇದೆ. ಕ್ವಶನ್ ಪೇಪರ್ಗೆ ಉತ್ತರ ಕೊಡುವುದಕ್ಕೆ ಸುಜಾತಾ ಭಟ್ಗೆ ಸಾಧ್ಯವಾಗ್ತಾ ಇಲ್ಲ. ಈ ಒಂದು ಇಡೀ ಪ್ರಶ್ನೆಗಳ ಚಕ್ರವ್ಯೂಹದಲ್ಲಿ ಸದ್ಯಕ್ಕೆ sujatha bhat ಸಿಕ್ಕಾಕೊಂಡಿದ್ದಾರೆ. ವಿಚಾರಣೆಯಿಂದ ಗಲಿಬಿಲಿಯಾಗಿ ಆದಂತೆ ಕಾಣಿಸ್ತಾ ಇದ್ದಾರೆ sujatha bhat ಅವರು. ಪತಿ ಅನಿಲ್ ಭಟ್ ಬಗ್ಗೆ ಮಾಹಿತಿಯನ್ನು sujatha bhat ಕೊಟ್ಟಿದ್ದಾರೆ. ಅವರ ಗಂಡ ಅನಿಲ್ ಭಟ್ ಅಂತೆ, ಅದ್ರ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದಾರೆ. ಇದನ್ನೆಲ್ಲ ನನ್ನಿಂದ ಹೇಳಿಸಲಾಗಿದೆ, ಇದಕ್ಕೂ ನನಗೂ ಏನೂ ಸಂಬಂಧ ಇಲ್ಲ, ನನಗೆ ಈ ಥರ ಹೇಳು ಹೇಳು ಅಂತ ಹೇಳಿಸಿದ್ರು ಅಂತ ಕೂಡ sujatha bhat ಮಾತಾಡಿದ್ದಾರೆ. ನನ್ನ ಹಾದಿ ತಪ್ಪಿಸ್ಬಿಟ್ರು ಇದರಲ್ಲಿ ಅಂತ sujatha bhat ಮಾತಾಡಿದ್ದಾರೆ. ನಿನ್ನೆಷ್ಟೇ ಕೇಸ್ ನಾನು ಹಿಂದಕ್ಕೆ ತೊಗೊಂಡ್ಬಿಡ್ತೀನಿ, ಬಿಟ್ಟುಬಿಡಿ ನನಗೆ ಇದರಿಂದ, ನನಗೆ ವಯಸ್ಸಾಗಿದೆ, ನನಗಾಗ್ತಾ ಇಲ್ಲ, ಈ ಮಾತನ್ನು ಕೂಡ sujatha bhat ಹೇಳಿದರು.
ಮಾತಾಡ್ತೀನಿ.
ನಿಮಗೆ ಯಾಕೆ ಬೇಕು?
SITಗೆ ಹೋಗಿ ಬಂದ್ಮೇಲೆ ಮಾತಾಡ್ತೇನೆ ಅಂತ ಹೇಳಿದಿರಲ್ಲ.
ಬೇಡ, ನಿಮಗೆ ಯಾಕೆ ಬೇಕು? ನಾನು ಮಾತಾಡೋದು ಬೇರೆ ಪ್ರಶ್ನೆ, ನಿಮಗೆ ಯಾಕೆ ಬೇಕು?
ಅಲ್ಲ, ಬೇಕಲ್ಲ ಮೇಡಮ್, ನೀವು ಮಾತಾಡ್ಬೇಕಲ್ಲ.
ಇಲ್ಲ, ನಿಮಗೆ ಯಾಕೆ ಬೇಕು? ನಾನು ಮಾತಾಡೋದಿಲ್ಲ.
ಅಲ್ಲ, ನೀವು ಇಡೀ ಪ್ರಕರಣಕ್ಕೆ ನೀವೇ ಮಾತಾಡ್ಬೇಕು, ಬೇರೆ ಮಾತಾಡ್ಲಿಕ್ಕೆ ಆಗುದಿಲ್ಲಲ್ಲ ಮೇಡಮ್.
ನೋ ಕಾಮೆಂಟ್. ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಈಗ ಕೇಸ್ ವಾಪಸ್ ತಗೋತೀರಾ ಮೇಡಮ್?
ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ. ದಯವಿಟ್ಟು ನನ್ನನ್ನ ಫಾಲೋ ಮಾಡಿದ್ರೆ ನಾನು ಇವಾಗ FIR ಮಾಡ್ಬೇಕಾಗುತ್ತೆ ನಿಮ್ಮ ಮೇಲೆ.
ಕೇಸ್ ಲೋಕ ಪಿರದಿದೆ. ಅಲ್ಲ ಅಲ್ಲ ಮೇಡಮ್, ಏನ್ ಕೇಳಿ ಏನ್ ಅದೆಲ್ಲ ಬೇಡ ಮೇಡಮ್.
ಇಲ್ಲ, ನಾನ್ ನೇಣು ಹಾಕೊಂಡು ಸಾಯ್ತೀನಿ. ಬರ್ತೀರಾ? ಬರ್ತೀರಾ?
ಅಲ್ಲ, ನಿಮ್ಗೆ ಮೇಡಮ್, ನಿಮ್ ಸಪೋರ್ಟ್
ಹಾಗಾದ್ರೆ ಹೋಗಿ ಇಲ್ಲಿಂದ. ನಾನ್ ನೇಣು ಹಾಕೊಂಡು ಸಾಯ್ತೀನಿ. ಇಲ್ಲ ಅಂದ್ರೆ ನೀವು ನನ್ನನ್ನ ಫಾಲೋ ಮಾಡಿದೀರ ಅಂತ ಹೇಳ್ಕೊಂಡು ನಾನು ಇವಾಗ ನೇಣು ಹಾಕೊಂಡು ಸಾಯ್ಬೇಕಾಗುತ್ತೆ.
ಅಲ್ಲ ಮೇಡಮ್, ನಾವು
ಬೇಡ, ನಾನ್ ನೇಣು ಹಾಕೊಂಡು ಸಾಯ್ತೀನಿ. ನಿಮ್ಮ ಕಣ್ಣೆದುರಲ್ಲಿ ಇವಾಗ ಹಾಕೊಂಡು ಸಾಯ್ತೀನಿ.
ಅಲ್ಲ ಮೇಡಮ್, ನಿಮ್ ಸಪೋರ್ಟಿಗೆ ಬಂದಿದ್ದು, ನಿಮ್ ಸಪೋರ್ಟಿಗೆ ಬಂದಿದ್ದು, ನಿಮ್ಮ ಕಷ್ಟಕ್ಕೆ ಬಂದಿರುವಂತದ್ದು.
ಬೇಡ, ಬೇಡ, ನೀವು ನನ್ನ ಸಪೋರ್ಟ್ ಬೇಡ. ನೀವು ಯಾವ ಸಪೋರ್ಟ್ ಬೇಡ ನನ್ಗೆ. ನೀವು ಯಾರು ಸಪೋರ್ಟ್? ನೀವು ಯಾರು ನನಗೆ ಸಪೋರ್ಟ್ ಮಾಡಕ್ಕೆ? ಅನ್ನ ಹಾಕ್ತಿದ್ದೀರಾ, ಊಟ ಹಾಕ್ತಿದ್ದೀರಾ ಸಪೋರ್ಟ್ ಅನ್ನಕ್ಕೆ? ಯಾವ ಇದಕ್ಕೆ ನೀವು ಸಪೋರ್ಟ್ ಮಾಡಿ ಬರ್ತಿದ್ದೀರಾ? ಈಗ ನಾನು ಸಾಯ್ಬೇಕಾಗುತ್ತೆ. ಫಾಲೋ ಮಾಡ್ತಾ ಇದ್ದೀರಾ?
ಆಯ್ತಾ ಆಯ್ತಾ?
ಏನಕ್ಕೆ ನನ್ನನ್ನ ಫಾಲೋ ಮಾಡ್ತಾ ಇದ್ದೀರಾ? ನಿಮಗೆ ಯಾಕೆ ಬೇಕು?
ಮಾತಾಡ್ತೀನಿ. SITಗೆ ಹೋಗಿ ಬಂದ್ಮೇಲೆ ಮಾತಾಡ್ತೇನೆ ಅಂತ ಹೇಳಿದಿರಲ್ಲ.
ಬೇಡ, ನಿಮಗೆ ಯಾಕೆ ಬೇಕು?